ಯಾಕೆಂದ್ರೆ thank you thank you thank you ಅಂತ ಹೇಳ್ತಾ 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 ಪ್ರತಿಯೊಂದು ಹೆಜ್ಜೆ ಇಡ್ತಾ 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 ನಾನು ತುಂಬಾ ಸಕ್ಸಸ್ನ ಕಂಡೆ. Thank you ಅನ್ನೋ ಗ್ರ್ಯಾಟಿಟ್ಯೂಡಿಂದ ನಾವು ಎಲ್ಲವನ್ನ ಪಡ್ಕೊಳ್ಬೋದು. ನೇಚರ್ಗೆ ಕನೆಕ್ಟ್ ಆಗ್ತೀವಿ. ಈ ಒಂದು ಮರ, ಗಿಡ, ಬಳ್ಳಿ ಪ್ರತಿಯೊಂದಕ್ಕೂ ಮರದ ಮೂಲಕ ಅಥವಾ ಒಂದು ನೇಚರ್ನ ಮೂಲಕ ನಾವು ಯೂನಿವರ್ಸ್ಗೆ ಕನೆಕ್ಟ್ ಆಗ್ತೀವಿ. ಸೊ ಪ್ರತಿಯೊಂದು ಒಳ್ಳೆ ಕ್ವಶನ್ ಕೇಳಿದೆ, ಯಾಕೆ thank you ಹೇಳಬೇಕು ಅಂದ್ರೆ ನಾವು ಈ ಪ್ರತಿ ಸಾರಿಗೂ ಇಲ್ಲ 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 ಅಂತಾನೆ ಹೇಳ್ತೀವಿ. ಸೊ ಯಾವಾಗಾದ್ರೂ ಇದೆ ಅಂತ ನೋಡಿದೀವ? ಎಲ್ಲ ಕೊಟ್ಟಿರೋ ಭಗವಂತ ಅದ್ ಕೊಟ್ಟಿಲ್ಲ ಇದ್ ಕೊಟ್ಟಿಲ್ಲ. ಯಾವಾಗ ನಾವು thank you ಹೇಳ್ತೀವಿ, ಗ್ರ್ಯಾಟಿಟ್ಯೂಡ್ ಬಗ್ಗೆ ಹೋಗ್ತೀವಿ. ಆ ಒಂದು ಸ್ಟೇಟಿಗೆ ಹೋದಾಗ ನಮ್ಮಲ್ಲಿ ಹ್ಯಾಪಿನೆಸ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಅದರಿಂದ ನಮ್ಮ ಇಡೀ ಲೈಫ್ ತ್ರೀ ಸಿಕ್ಸ್ಟಿ ಡಿಗ್ರಿ ಬದಲಾವಣೆ ಆಗುತ್ತೆ. ಸೊ ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ಅನ್ನೋದು ಬರ್ತಾ ಇದೆ. ಸೊ ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ಅಲ್ಲಿ thank you ಅಂತ ಹೇಳ್ತಾ ಹೇಳ್ತಾ ಹೇಳ್ತಾನೆ ವೀಸಾ ಪಾಸ್ಪೋರ್ಟ್ ಮಾಡ್ಕೊಂಡಿದ್ದಾರೆ, ವೀಸಾ ಆಗಿದೆ, ರಿಲೇಶನ್ಶಿಪ್ ಇಶ್ಯೂ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿದೆ, ಹೆಲ್ತ್ ಏರಿಯಾ ಇರ್ಬೋದು. ಕೇವಲ thank you ಹೇಳೋದ್ರಿಂದ ನೀವು ಎಲ್ಲವನ್ನ ಪಡ್ಕೊಳ್ಬೋದು. Not only gratitude, ಒಟ್ಟು ಫೈವ್ ಸ್ಟೆಪ್ಸ್ ಇದೆ. Reading, writing, nature walk, meditation. ನಾನು ಅಲ್ಲಿಂದ ನಡ್ಕೊಂಡ್ ಬಂದೆ, ಮರಕ್ಕೆಲ್ಲ thanks ಹೇಳ್ಕೊಂಡ್ ಬಂದೆ. ಅದಕ್ಕೆ ನಾವು ನೇಚರ್ ವಾಕ್ ಅಂತ ಹೇಳ್ತೀವಿ. ನೇಚರ್ಗಳ ಜೊತೆ, ಪ್ರಕೃತಿಯ ಜೊತೆ ನಡ್ಕೊಂಡು ಬರುವಾಗ ನಾವು ಹೇಳೋ ಅಂತ ಏನಿದೆ ಆ ಒಂದು ಕಾನ್ಸೆಪ್ಟೇನೆ ನೇಚರ್ ವಾಕು. ಇನ್ನು ಮೆಡಿಟೇಷನ್, ಯೂನಿವರ್ಸ್ಗೆ ಹೇಗೆ ಕನೆಕ್ಟ್ ಆಗೋದು, ಯೂನಿವರ್ಸ್ಗೆ ಹೇಗೆ ಅಲೈನ್ ಆಗೋದು, ನಮ್ಮ ಪ್ರತಿ ಪ್ರಶ್ನೆಗೂ ಆನ್ಸರ್ ನಮ್ಮ ಮೆಡಿಟೇಷನ್ ಅಲ್ಲಿ ಗೊತ್ತಾಗತ್ತೆ. ನಮ್ಮ ಪ್ರತಿ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇಲ್ಲ ಅಂದ್ರೆ ನಮ್ಮ ಆತ್ಮ ಹೇಳುತ್ತೆ, ಮೆಡಿಟೇಷನ್ ಮೂಲಕ ಯೂನಿವರ್ಸ್ ಬಂದು ಹೇಳುತ್ತೆ. ಸೊ ಅದು ಹೇಗೆ ಯಾವ ರೀತಿ ಅಲೈನ್ ಆಗಿರೋದು ಯೂನಿವರ್ಸ್ಗೆ. ಆ್ಯಂಡ್ ಪಾಸಿಟಿವ್ ಆಸ್ಪೆಕ್ಟ್ ಅಂದ್ರೆ ಏನು? ಪಾಸಿಟಿವ್ ಆಸ್ಪೆಕ್ಟ್ ಇಂದ ರಿಲೇಶನ್ಶಿಪ್ ಇಶ್ಯೂ ಅಂತೂ ಕಂಪ್ಲೀಟ್ ಕ್ಯೂರ್ ಆಗಿದೆ. ಯಾರ್ಯಾರು ರಿಲೇಶನ್ಶಿಪ್ ಪ್ರಾಬ್ಲಮ್ ಇದೆ ಅಥವಾ ಒಂದು ಹೆಲ್ತ್ ಏರಿಯಾ, ಮನಿ ಬರ್ತಾ ಇಲ್ಲ, ದುಡ್ಡು ಬರ್ತಿಲ್ವಾ, ಖಂಡಿತ ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ಕೇವಲ ಬರೆಯೋದ್ರಿಂದನೇ ನಮ್ಮ ಇಡೀ ಲೈಫ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಬದಲಾಯಿಸ್ಕೊಳ್ಬೋದು. ಕೇವಲ ಬರಿತಾ ಬರಿತಾ ಬರಿತಾನೆ ನಾನು ಇಲ್ಲಿವರೆಗೂ ಹೆಜ್ಜೆ ಇಟ್ಕೊಂಡು ಬಂದೆ. ಕೇವಲ ಬರ್ದಿದ್ರಿಂದನೇ ನಾನು ಬಾಲಿಗೆ ಹೋಗಿ international award, iconic award Suvarna news channel ಅವರು ನನ್ನ ಗುರುತಿಸಿ ಕೊಟ್ಟಿದ್ದಾರೆ. ಇನ್ನು next big level of award ನನಗೆ ಬರ್ತಾ ಇದೆ. Because ಕೇವಲ ನಾನು ಬರ್ದಿದ್ದು ಬರ್ದಿದ್ರಿಂದ it will declare to the universe, universe will grant. ಏನಂತಾರೆ, your wish is my command ಅಂತಂತೆ ಯೂನಿವರ್ಸ್. ನಿನ್ನ ಆಸೆ ಏನಿದೆಯೋ ಅದು ನನ್ನ ಆಜ್ಞೆ ಅಂತ ಪಾಲಿಸ್ತೀನಿ ಅಂತ. ಸೊ ಕೇವಲ ಬರೆಯೋದ್ರಿಂದ ಹೇಗೆ ನನ್ನ ಲೈಫ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಬದಲಾಯಿಸ್ಕೊಂಡೆ, ಆ ಎಲ್ಲ ಸೀಕ್ರೆಟ್ ಟಿಪ್ಸ್ ಟೆಕ್ನಿಕ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ಆಫ್ಲೈನ್ ಅಲ್ಲಿ ಇರುತ್ತೆ ಬೆಂಗಳೂರಲ್ಲಿ. ನಿಮ್ಮ ಲೈಫಲ್ಲಿ ಮಿರಾಕಲ್ಸ್ ನೋಡಬೇಕು, ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು ಅಂದ್ರೆ ತಡ ಯಾಕೆ ಮಾಡ್ತಾ ಇದ್ದೀರಾ? ಇವತ್ತೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. Eight one four seven four five three seven five six ಇರ್ಬೋದು, ಅಥವಾ ವಾಟ್ಸಪ್ ಮಾಡೋರು double nine four double five two one two double three ಈ ನಂಬರ್ಗೆ ನೀವು ಮೆಸೇಜ್ ಮಾಡೋದ್ರಿಂದ, ವಾಟ್ಸಪ್ ಮಾಡೋದ್ರಿಂದ ನಮ್ಮ ಟೀಮ್ ಮೆಂಬರ್ಸ್ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಂತಾರೆ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಮಿರಾಕಲ್ಸ್ನ ನೀವು ನೋಡಬೇಕು ಅಂತ ಅಂದ್ರೆ ಖಂಡಿತ ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ನಿಮಗೋಸ್ಕರ ಕಾಯ್ತಾ ಇದೆ.
ಬನ್ನಿ, ಜಾಯ್ನ್ ಆಗಿ ಲೈಫನ್ನ ಮಿರಾಕಲ್ ಆಗಿ ಬದಲಾಯಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ. ನಮಸ್ಕಾರ.
Thanks ಹೇಳೋದ್ರಿಂದ ಇಷ್ಟೆಲ್ಲ ಇದೆ ಅಂತ ಗೊತ್ತಿರ್ಲಿಲ್ಲ, ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ದಕ್ಕೆ thanks.
Thank you. So thank you ಅನ್ನೋದನ್ನು ಕಲ್ತ್ಕೊಂಡಿದ್ದಕ್ಕೆ thank you.